ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ. ವಿಡಿಯೋ ನೋಡ್ತೀರಾ, ಯಾರೂ ಲೈಕ್ ಮಾಡ್ತಾ ಇಲ್ಲ. ಕಮೆಂಟ್ ಇದ್ದಷ್ಟು ಲೈಕ್ ಬರ್ತಾ ಇಲ್ಲ. ಲೈಕ್ ಮಾಡಿ, ವಿಡಿಯೋ ಪೂರ್ತಿ ನೋಡಿ, ಸಪೋರ್ಟ್ ಮಾಡಿ ನನಗೆ. ಬನ್ನಿ, ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಇವತ್ತು ಸ್ವಲ್ಪ ಗಾರ್ಡನಲ್ಲಿ ಕೆಲಸ ಮತ್ತು ಯಾವ್ಯಾವ ಸೊಪ್ಪಿನ ಬೀಜ ಹಾಕ್ತೀನಿ ಅನ್ನೋದ್ರ ಬಗ್ಗೆ. ಈಗ ನಾವು ಸೊಪ್ಪು ಬೆಳಿಬೇಕು ಅಂದರೆ ದೊಡ್ಡ ದೊಡ್ಡ ಪಾಟೆ ಬೇಕು ಅನ್ನೋ ಥರ ಏನೂ ಇಲ್ಲ. ಒಂದು ಗಿಡದೊಳಗೆ ಪಾಟ್ ಖಾಲಿ ಇರುತ್ತೆ ನೋಡಿ, ಅದ್ರಲ್ಲಿ ಹಾಕಿದ್ರೂ ನಾವು ಸೊಪ್ಪನ್ನ ಬೆಳ್ಕೊಬೋದು. ನೋಡಿ, ಈ ಬೇಸನ್ಗೆ ಎಲ್ಲ ನಾನು ಫಸ್ಟ್ಗೆ ಗಾರ್ಡನ್ ವೇಸ್ಟು ಎಲ್ಲ ತುಂಬಿಸಿ ಇಟ್ಟಿದ್ದೆ. ಒಂದು 15 ದಿನ ಆಗಿದೆ ನೋಡಿ. ಅದೆಲ್ಲ ಕೊಳೆತು ಸ್ವಲ್ಪ ಕೆಳಗಡೆ ಹೋಗಿದೆ, ಅಲ್ಲಿ ಕಾಣಿಸ್ತಾ ಇರ್ಬೋದು ನಿಮಗೆ. ಅದೆಲ್ಲ ಬಿಟ್ಕೊಂಡಂಗಾಗಿದೆ ಮಣ್ಣು ನೋಡಿ. ಇವಾಗ ನಾನು ಅದನ್ನೆಲ್ಲನೂ ಸ್ವಲ್ಪ ಈ ಒಂದು ಯಾವುದಾದ್ರೂ ವೇಸ್ಟ್ ಚಾಕ್ ಇರುತ್ತೆ ನೋಡಿ, ಅದನ್ನು ತಗೊಂಡು ಈ ಥರ ಮಣ್ಣು ಲೂಸ್ ಮಾಡೋಕ್ಕೆ ಅಂತಲೇ ನಾನು ಈ ಚಾಕ್ ಇಟ್ಕೊಂಡಿದ್ದೀನಿ. ಹಂಗಾಗಿ ನೋಡಿ, ಇವಾಗ ಅದರಲ್ಲೆಲ್ಲ ಮಣ್ಣೆಲ್ಲ ಚೆನ್ನಾಗಿ ಲೂಸ್ ಮಾಡಿಬಿಟ್ಟು ಇವಾಗ ನಾವು ಸೊಪ್ಪು ಅಥವಾ ಏನಾದರೂ ಬೀಜಗಳನ್ನ ಇಟ್ಕೋಬೋದು ಇದರಲ್ಲಿ. ನಾನು ಈ ಬೇಸನ್ನ ಸೊಪ್ಪು ಹಾಕೋದಕ್ಕೆ ಅಂತಲೇ ಒಂದು 3-4 ಬೇಸನ್ ಇಟ್ಟಿದ್ದೀನಿ. ಅಂದರೆ ಒಂದು ಬೇಸನಲ್ಲಿ ಪುದೀನ ಹಾಕಿದ್ದೀನಿ, ಇನ್ನು 3 ಬೇಸನಲ್ಲಿ ನಾನು ಸೊಪ್ಪು ಹಾಕೋಕ್ಕೆ ಅಂತಲೇ ಇಟ್ಟಿದ್ದೀನಿ. ನೋಡಿ, ಈ 3 ಬೇಸನಲ್ಲೂ ಸಹ ಮಣ್ಣೆಲ್ಲನೂ ಲೂಸ್ ಮಾಡಾಗೈತೆ. ಅದು ಮಣ್ಣೆಲ್ಲ ಸ್ವಲ್ಪ ಕೆಳಗಡೆ ಹೋಗಿದೆ, ಯಾಕೆಂದರೆ ಅದು ಗಾರ್ಡನ್ ವೇಸ್ಟ್ ಎಲ್ಲ ಕೊಳೆತು ಕೆಳಗಡೆ ಹೋಗಿದೆಯಲ್ಲ. ಇದಕ್ಕೆ ನಾನು ಇನ್ನೂ ಒಂದು ಸ್ವಲ್ಪ ಮಣ್ಣು ಹಾಕಿದ್ದೀನಿ ಇದ್ರ ಮೇಲೆ. ಆ ಮಣ್ಣು ಸುರಿಯೋದೇನು ನಾನು ವೀಡಿಯೋ ಮಾಡಿಲ್ಲ, ಯಾಕೆಂದರೆ ವೀಡಿಯೋ ಲೆಂತಿ ಆಗುತ್ತೆ ಅಂದ್ಬಿಟ್ಟು ನಾನು ಸ್ವಲ್ಪ ಮೇನ್ ಮೇನ್ ಇರೋದನ್ನು ಮಾತ್ರ ವೀಡಿಯೋ ಮಾಡಿದ್ದೀನಿ. ನೋಡಿ, ಇವಾಗ ಅದು ಮಣ್ಣೆಲ್ಲ ಹಾಕ್ಬಿಟ್ಟು ಸ್ವಲ್ಪ ಅದೆಲ್ಲ ಒಂಥರ ಲೆವೆಲ್ ಮಾಡಿಬಿಟ್ಟು ಇವಾಗ ನಾನು ಇದಕ್ಕೆ ಸಬ್ಸಿಗೆ ಸೊಪ್ಪಿನ ಬೀಜ ಹಾಕ್ತಾಯಿದ್ದೀನಿ. ಅಂದರೆ 2 ಬೇಸನಲ್ಲಿ ನಾನು ಸಬ್ಸಿಗೆ ಸೊಪ್ಪಿನ ಬೀಜ ಹಾಕ್ತಾಯಿದ್ದೀನಿ, ಇನ್ನೊಂದು ಬೇಸನಲ್ಲಿ ನಾನು ಅದು ಕೊತ್ತಂಬರಿ ಬೀಜ ಹಾಕ್ತಾಯಿದ್ದೀನಿ. ನೀವು ಸೊಪ್ಪು ಬೆಳೆಯೋದಕ್ಕೆ ಈ ಥರ ಬೇಸನೇ ಬೇಕು ಅನ್ನೋ ಥರ ಏನೂ ಇರೋದಿಲ್ಲ. ಈಗ ನಾವು ಒಂದು ದಾಸವಾಳ ಗಿಡನೇ ಆಗಲಿ, ಒಂದು ಮಲ್ಲಿಗೆ ಗಿಡನೇ ಆಗಲಿ ನೆಟ್ಟಿರ್ತೀವಲ್ವ ಪಾಟಲ್ಲಿ, ಅದು ಇವಾಗ ಒಂದು ಗಿಡ ಇಟ್ಟಿರ್ತೀವಿ, ಅದು ಸುತ್ತಲೂ ಜಾಗ ಖಾಲಿ ಇರುತ್ತೆ ಅಲ್ವಾ, ಆ ಜಾಗದಲ್ಲಿ ನೀವು ಸೊಪ್ಪಿನ ಬೀಜ ಹಾಕೊಂಡ್ರೂ ಸಹ ಬರುತ್ತೆ. ಇದೇ ಬೇಕು ಅನ್ನೋ ಥರ ಏನೂ ಇರೋದಿಲ್ಲ. ಈಗ ನಾನು ಅದು ದಾಸವಾಳ ಗಿಡದಲ್ಲೂ ಸಹ ಸ್ವಲ್ಪ ಸೊಪ್ಪಿನ ಬೀಜನೂ ಹಾಕ್ತೀನಿ, ಅದನ್ನು ತೋರಿಸ್ತೀನಿ. ಈ ಬೇಸನ್ನಲ್ಲೂ ಸಹ ಹಾಕೋಬಹುದು. ಮತ್ತು ಇನ್ನು ನಾನು ಆವಾಗಲೇ ಹೇಳ್ದಂಗೆ ಈ ದಾಸವಾಳ ಗಿಡ ಅಥವಾ ಮಲ್ಲಿಗೆ ಗಿಡ ಇದೆಲ್ಲ ಗಿಡ ಹಾಕಿರ್ತೀವಲ್ಲ, ಅದ್ರ ಸುತ್ತಲೂ ಜಾಗ ಇರುತ್ತೆ ನೋಡಿ, ಸುಮ್ಮನೆ ಅದು ಖಾಲಿ ಇರುತ್ತೆ, ವೇಸ್ಟ್ ಅಲ್ವಾ. ಅದನ್ನು ಆ ಥರ ಇರೋದನ್ನು ನಾವು ಉಪಯೋಗಿಸ್ಕೋಬೋದು. ಸೊಪ್ಪು ಅಥವಾ ಬೇರೆ ಏನಾದರೂ ಈ ಬೀನ್ಸು ಬೀಜ ಅದು ಏನಾದ್ರೂ ಸಹ ಇಡ್ಬೋದು. ನಾನು ಯಾವಾಗಲೂ ಅದೇ ಥರನೇ ಮಾಡೋದು, ಯಾಕೆಂದರೆ ನಾನು ಖಾಲಿ ಬಿಡೋದೇ ಇಲ್ಲ ಪಾಟಲ್ಲಿ. ಯಾವುದಾದ್ರೂ ಒಂದೊಂದು ಇಟ್ಟಿರ್ತೀನಿ, ಇಲ್ಲ ಒಂದು ಟೊಮೊಟೊ ಸಸಿನೋ ಅಥವಾ ಒಂದು ಹಾಗಲಕಾಯಿ ಸಸಿನೋ ಮತ್ತು ಸೊಪ್ಪಿನ ಬೀಜನೋ ಏನಾದರೂ ಒಂದು ಹಾಕಿರ್ತೀನಿ. ನೋಡಿ, ಇದಕ್ಕೆ ನಾನು ಕೊತ್ತಂಬರಿ ಹಾಕ್ತಾಯಿದ್ದೀನಿ. ನೀವು ಕೇಳ್ಬೋದು, ಏನು ಇಷ್ಟೊಂದು ಥರ ಎಲ್ಲ ಹಾಕ್ತಾಯಿದ್ದೀರಾ ಬೀಜಗಳನ್ನ ಅಂತ. ಇದು ಸ್ವಲ್ಪ ಹಳೆ ಬೀಜ ಆಗಿದೆ, ಅದು ಬರುತ್ತೋ ಇಲ್ವೋ ಅನ್ನೋದಕ್ಕೋಸ್ಕರ ನಾನು ಸ್ವಲ್ಪ ಜಾಸ್ತಿನೇ ಹಾಕ್ತಾಯಿದ್ದೀನಿ. ಬಂದರೆ ಜಾಸ್ತಿನೂ ಬಂದರೆ ಪರವಾಗಿಲ್ಲ, ಅಂದರೆ ಸ್ವಲ್ಪ ಒಂದು ಸ್ವಲ್ಪ ಬಂದ್ರೂ ಪರವಾಗಿಲ್ಲ ಅನ್ನೋದಕ್ಕೋಸ್ಕರ ನಾನು ಒಂದು ಸ್ವಲ್ಪ ಜಾಸ್ತಿ ಬೀಜಗಳನ್ನ ಹಾಕ್ತಾಯಿದ್ದೀನಿ. ಅದರಲ್ಲಿ ಸುಲಭವಾಗಿಯೇ ನಾವು ನಮ್ಮ ಮನೆಗೆ ಬೇಕಾಗಷ್ಟು ನಾವು ತರಕಾರಿನೂ ಬೆಳ್ಕೊಬೋದು, ಸೊಪ್ಪು ಇಂಥದ್ದೆಲ್ಲನೂ ಸಹ ನಾವು ಬೆಳ್ಕೊಬೋದು.
ಸಾಮಾನ್ಯವಾಗಿ ಇವಾಗ ನಾವು ಟೆರೆಸ್ ಮೇಲೆ ಗಾರ್ಡನ್ ಮಾಡೋ ಅಂಥವ್ರು ನಮ್ಮ ಮನೆಗೆ ಏನೇನು ಬೇಕು ಎಲ್ಲನೂ ಬೆಳ್ಕೊಬೋದು. ಈಗ ನಾನು ಗಾರ್ಡನ್ ಸ್ಟಾರ್ಟ್ ಮಾಡಿದಾಗಿಂದ ನಾನು ಏನು ಹೆಚ್ಚಾಗಿ ದುಡ್ಡು ಕೊಟ್ಟೆಲ್ಲ ತೊಗೊಂಬರೋದಿಲ್ಲ. ಅದು ಸೇವಂತಿಗೆ ಗಿಡ ಕಟಿಂಗ್ ತಂದು ಇಟ್ಟಿದ್ದೆ, ಅದು ನೋಡಿ ಚೆನ್ನಾಗಿ ಚಿಗುರಿ ಹೂವನ್ನು ಬರ್ತಾ ಇದೆ ಅದರಲ್ಲಿ. ನೋಡಿ, ಇದು ದಾಸವಾಳ ಗಿಡ. ನೋಡಿ, ಅದು ದಾಸವಾಳ ಗಿಡ, ಒಂದು ದಾಸವಾಳ ಗಿಡ ಇದೆ. ಅದು ಸುತ್ತಲೂ ನೋಡಿ ಎಷ್ಟು ಜಾಗ ಖಾಲಿ ಇದೆ. ಅದನ್ನು ಮಣ್ಣು ಲೂಸ್ ಮಾಡಿದ್ದೀನಿ ನಾನು. ಅಂದರೆ ಫಸ್ಟು ಮಣ್ಣು ಲೂಸ್ ಮಾಡಿದೆ, ಅದು ಮಣ್ಣು ಲೂಸ್ ಮಾಡೋದೇನು ನಾನು ವೀಡಿಯೋ ಮಾಡಿಲ್ಲ. ಫಸ್ಟ್ಗೆ ಯಾವ್ಯಾವ ಪಾಟು ಸ್ವಲ್ಪ ಜಾಗ ಖಾಲಿ ಇದೆ ನೋಡಿ, ಅದೆಲ್ಲನೂ ಫಸ್ಟು ಮಣ್ಣೆಲ್ಲ ಲೂಸ್ ಮಾಡ್ಕೊಂಡು ಬಂದಿದ್ದೀನಿ. ಇವಾಗ ನಾನು ಇದಕ್ಕೆ ಸೊಪ್ಪಿನ ಬೀಜ ಹಾಕ್ತಾ ಇದ್ದೀನಿ. ನೋಡಿ, ಸುಮಾರು ಪಾಟಿಗೆ ನಾನು ಹಾಕಿದ್ದೀನಿ. ಈ ಥರ ಅಂದರೆ ಸ್ವಲ್ಪ ಖಾಲಿ ಇರುತ್ತೆ ನೋಡಿ, ಅದರಲ್ಲಿ ಸುಮ್ಮನೆ ಅದು ವೇಸ್ಟ್ ಇರುತ್ತೆ ಜಾಗ, ಅದರಲ್ಲಿ ನಾವು ಸೊಪ್ಪಾದರೂ ಬೆಳ್ಕೊಬೋದಲ್ವಾ. ಏನೇ ಒಂದಾದರೂ ಅಷ್ಟೇ, ಬೆಳಿಬೇಕು, ಯಾವುದೇ ಒಂದು ಕೆಲಸ ಮಾಡಬೇಕು ಅಂದರೆ ನಮಗೆ ಮನಸ್ಸಿದ್ರೇ ಮಾರ್ಗ ಅಲ್ವಾ. ನಮಗೆ ಅದು ಕೆಲಸ ಮಾಡಬೇಕು ಅನ್ನೋ ಒಂದು ಮನಸ್ಸಿತ್ತು ಅಂದರೆ ನಾವು ಮಾಡ್ಬೋದು. ಹಂಗಾಗಿ ನೋಡಿ, ಇದು ಸಿಂಪಲ್ಲು ನೋಡಿ, ನಮಗೆ ಸೊಪ್ಪು ಸಿಕ್ಕದಂಗೆ ಆಗುತ್ತೆ, ದಾಸವಾಳ ಗಿಡ ಬೆಳೆದಂಗೂ ಆಗುತ್ತೆ ಅಲ್ವಾ. 2 in 1 ಥರನೂ ಆಗುತ್ತೆ. ಈಗ ಎಕ್ಸ್ಟ್ರಾ ನಮಗೆ ಸೊಪ್ಪಿಗೆ ಪಾಟ್ಗಳೆಲ್ಲ ಬೇಕು ಅನ್ನೋ ಅಂಥದ್ದು ಏನೂ ಇರೋದಿಲ್ಲ. ಈ ದಾಸವಾಳ ಗಿಡದಲ್ಲೇ ನಾವು ಸ್ವಲ್ಪ ಸೊಪ್ಪಿನ ಬೀಜ ಎಲ್ಲ ಹಾಕೊಂಡ್ರೂ ಸಹ ಚೆನ್ನಾಗಿ ಸೊಪ್ಪು ಬರುತ್ತೆ. ನೋಡಿ, ನಾನು ಸುಮಾರು ಪಾಟ್ಗಳಿಗೆ ಹಾಕ್ತಾಯಿದ್ದೀನಿ. ಈಗ ನಾವು ಈ ದಾಸವಾಳ ಗಿಡದಲ್ಲಿ ಮಣ್ಣು ಲೂಸ್ ಮಾಡ್ತೀವಿ ಸೊಪ್ಪಿನ ಬೀಜ ಹಾಕೋದಕ್ಕೆ ಅಂತ. ಅದು ದಾಸವಾಳ ಗಿಡಕ್ಕೆ ಒಳ್ಳೆ ಆಕ್ಸಿಜನ್ ಸಿಕ್ದಂಗೂ ಆಗುತ್ತೆ, ನಮಗೆ ಸೊಪ್ಪಿನ ಬೀಜ ಹಾಕೊಂಡಂಗೂ ಆಗುತ್ತೆ ಅಲ್ವಾ. 2 in 1 ಆಗೂ ನಮಗೆ ಕೆಲಸ ಆಗುತ್ತೆ. ನೋಡಿ, ಈ ದಾಸವಾಳ ಗಿಡಗಳು ಅಂದರೆ ಎಲ್ಲ ದಾಸವಾಳ ಗಿಡಗಳಿಗೂ ನಾನು ಹಾಕ್ತಾ ಇದ್ದೀನಿ ಸೊಪ್ಪಿನ ಬೀಜನ. ನೀವು ನನ್ನ ಹಳೆ ವೀಡಿಯೋದಲ್ಲೆಲ್ಲ ನೋಡಿರ್ಬೋದು, ನಾನು ಯಾವುದೇ ರೀತಿ ಈ ಥರ ಖಾಲಿ ಇರೋ ಪಾಟೆಲ್ಲ ಬಿಡೋದಿಲ್ಲ. ಖಾಲಿಯಾಗಿ ಏನಾದರೂ ಒಂದೊಂದು ಸಸಿ ಇಟ್ಟಿರ್ತೀನಿ, ಅಥವಾ ಸೊಪ್ಪಾಗಿರ್ಬೋದು, ತರಕಾರಿ ಬೀಜಗಳಾಗಿರ್ಬೋದು, ಈ ಥರ ಎಲ್ಲ ಇಟ್ಟಿರ್ತೀನಿ. ನೋಡಿ, ಇದು ಅಷ್ಟೇ. ಅಂದರೆ ಇದು ದಾಸವಾಳ ಗಿಡ ಡಬಲ್ ಪೆಟಲು ತುಂಬ ದೊಡ್ಡದಾಗಿ ಹರಡ್ಕೊಂಡಿದೆ. ಅದರಲ್ಲೂ ಅಷ್ಟೇ ನೋಡಿ, ನಾನು ಮಣ್ಣೆಲ್ಲ ಲೂಸ್ ಮಾಡ್ತಾಯಿದ್ದೀನಿ. ಅದು ಬೇರೆಲ್ಲ ನೋಡಿ ಹೆಂಗೆ ಮೇಲೆಲ್ಲ ಬಿಟ್ಕೊಂಡಿದೆ. ಇವಾಗ ನಾವು ಇದಕ್ಕೆ ಮಣ್ಣು ಲೂಸ್ ಮಾಡ್ದಂಗೂ ಆಗುತ್ತೆ, ನಾವು ಸೊಪ್ಪು ಬೆಳ್ಕೊಂಡಂಗೂ ಆಗುತ್ತೆ. ಅಂದರೆ ಈ ಥರ 2 in 1 ಆಗು ಕೆಲಸ ಆಗುತ್ತೆ. ಈಗ ಸೊಪ್ಪಿಗೆ ನಾವು ಬೇರೆ ಸಪ್ರೇಟು ಗೊಬ್ಬರ ಹಾಕಬೇಕು ಅನ್ನೋ ಥರ ಏನೂ ಇರೋದಿಲ್ಲ. ನಾವು ಇವಾಗ ಈ ದಾಸವಾಳ ಗಿಡಕ್ಕೆ ಹೆಂಗೂ ನಾವು ಕುರಿ ಗೊಬ್ಬರ ಅಥವಾ ಹಸುವಿನ ಗೊಬ್ಬರ ಏನಾದರೂ ಗೊಬ್ಬರ ಹಾಕೇ ಇರ್ತೀವಲ್ವ, ಇದ್ರೊಳಗೆ ನಾವು ಸೊಪ್ಪಿನ ಬೀಜ ಹಾಕ್ತು ಅಂದರೆ ಚೆನ್ನಾಗಿ ಸೊಪ್ಪು ಬರುತ್ತೆ, ದಾಸವಾಳ ಗಿಡನೂ ಚೆನ್ನಾಗಿ ಹೆಲ್ದಿಯಾಗೂ ಬರುತ್ತೆ, ನಮಗೆ ದಾಸವಾಳ ಹೂವನೂ ಸಿಕ್ದಂಗೆ ಆಗುತ್ತೆ, ಸೊಪ್ಪು ಸಿಕ್ದಂಗೆ ಆಗುತ್ತೆ ಅಲ್ವಾ. ಈ ಥರ ಮಾಡ್ಕೊಳ್ಳಿ. ಯಾಕೆಂದರೆ ಸೊಪ್ಪಿಗೆ ಸಪ್ರೇಟಾಗಿ ನಾವು ಪಾಟೆಲ್ಲ ತರೋಕ್ಕಾಗೋದಿಲ್ಲ. ಆ ಥರ ನೋಡೋದಾದರೆ ತುಂಬ ಜಾಸ್ತಿ ಪಾಟ್ಗಳು ಮಾಡ್ಕೋಬೇಕಾಗುತ್ತೆ, ಮತ್ತು ಮಣ್ಣನ್ನು ಜಾಸ್ತಿ ತರಬೇಕಾಗತ್ತೆ. ಈ ಥರ ಮಾಡ್ತು ಅಂದರೆ ಎಲ್ಲ ಸೇವ್ ಆಗುತ್ತೆ, ಪಾಟ್ ಸೇವ್ ಆಗುತ್ತೆ, ಮಣ್ಣು ಸೇವ್ ಆಗುತ್ತೆ, ಮತ್ತು ಗೊಬ್ಬರನೂ ಸಹ ಸೇವ್ ಆಗುತ್ತೆ. ನಾವು ಗಾರ್ಡನ್ ಮಾಡೋರು ಇದನ್ನೆಲ್ಲ ನಾವು ಯೋಚನೆ ಮಾಡಿ ನಾವು ಬೆಳ್ಕೋಬೇಕಷ್ಟೇ. ಅಂದರೆ ನನ್ನ ಅನಿಸಿಕೆನ ನಾನು ಹೇಳಿದ್ದೀನಿ ಅಷ್ಟೇ. ಅಂದರೆ ಒಬ್ಬೊಬ್ರದ್ದು ಒಂದೊಂದು ಅಭಿಪ್ರಾಯ ಇರುತ್ತೆ ಅಲ್ವಾ, ಸಪ್ರೇಟಾಗಿ ಹಾಕೋಬೇಕು ಆ ಥರ ಎಲ್ಲ ಇರುತ್ತೆ. ಅಂದರೆ ನಾನು ಯಾವ ರೀತಿ ಬೆಳ್ಕೊತೀನಿ ಅನ್ನೋದ್ರ ಬಗ್ಗೆ ನಾನು ತಿಳಿಸ್ತಾ ಇದ್ದೀನಿ ಅಷ್ಟೇ.
ಇಲ್ಲ ಸೊಪ್ಪಿನ ಬೀಜ ಎಲ್ಲ ನಿಮಗೆ ಬೇಡ ಅನ್ನೋ ಅಂಥವ್ರು ಇದರಲ್ಲಿ ಮೂಲಂಗಿ ಬೀಜ ಮತ್ತು ಗೋರಿಕಾಯಿ ಬೀಜ ಇದನ್ನೆಲ್ಲ ಇಟ್ಕೋಬೋದು. ಅದೇನು ಜಾಸ್ತಿ ಬೇರೆಲ್ಲ ಬಿಟ್ಕೊಳೋದಿಲ್ಲ ಗೋರಿಕಾಯಿ ಬೀಜ. ಅದು ಸ್ವಲ್ಪ ಸ್ವಲ್ಪ ಇಷ್ಟಿಷ್ಟೇ ಉದ್ದ ಗಿಡ ಬರುತ್ತೆ, ಅದರಲ್ಲೇ ಕಾಯಿ ಬರುತ್ತೆ. ನೋಡಿ, ನಾನು ಈ ದಾಸವಾಳ ಗಿಡದಲ್ಲೂ ಅಷ್ಟೇ ನೋಡಿ ಪಾಲಕ್ ಸೊಪ್ಪು ಇಟ್ಟಿದ್ದೀನಿ. ನೋಡಿ, ಅಲ್ಲಿ 2 ಪಾಲಕ್ ಗಿಡ ಇದೆ. ಈ ಥರ ನಾನು ಯಾವುದು ಖಾಲಿ ಬಿಡೋದಿಲ್ಲ, ಏನಾದರೂ ಒಂದೊಂದು ಸಸಿಗಳನ್ನ ಇಡ್ತಾ ಇರ್ತೀನಿ. ನೋಡಿ, ಇದಕ್ಕೂ ಅಷ್ಟೇ ಕೊತ್ತಂಬರಿ ಬೀಜ ಹಾಕಿದ್ದೀನಿ, ಸ್ವಲ್ಪ ಪಾಲಕ್ ಸೊಪ್ಪಿನ ಬೀಜ ಮತ್ತು ಅರಿವೆ ಸೊಪ್ಪಿನ ಬೀಜ, ದಂಟಿನ ಸೊಪ್ಪಿನ ಬೀಜ, ಇಷ್ಟೆಲ್ಲ ಸುಮಾರು ಸೊಪ್ಪಿನ ಬೀಜಗಳನ್ನ ನಾನು ಹಾಕಿದ್ದೀನಿ. ನಾನು ಗಾರ್ಡನ್ ಸ್ಟಾರ್ಟ್ ಮಾಡಿದಾಗಿಂದ ನಾನು ಹೆಚ್ಚಾಗಿ ತರಕಾರಿಗಾಗಲಿ, ಹೂವಕ್ಕಾಗಲಿ, ಸೊಪ್ಪಿಗಾಗಲಿ ನಾನು ದುಡ್ಡೇ ಕೊಟ್ಟು ತಗೊಬಂದೇ ಇಲ್ಲ. ಎಲ್ಲೋ ಅಪರೂಪದಲ್ಲಿ ನಾನು ಒಂದು ವೇಳೆ ಟೊಮೊಟೊಗಾಗಲಿ ಸ್ವಲ್ಪ ತರಕಾರಿಗಾಗಲಿ ತಂದ್ರೂ ಸೊಪ್ಪಿಗಂತೂ ನಾನು 1 ರೂಪಾಯಿ ದುಡ್ಡಿಟ್ಟಿಲ್ಲ. ನಾನು ಇದುವರೆಗೂ ಒಂದೇ 1 ರೂಪಾಯಿ ನಾನು ದುಡ್ಡಿಟ್ಟಿಲ್ಲ ಸೊಪ್ಪಿಗೆ ಅಂತಲೇ. ನಾನೇ ಬೆಳ್ಕೊತೀನಿ. ನೋಡಿ, ಮಸೊಪ್ಪಿಗಾಗಿರ್ಬೋದು ಅಥವಾ ಬಸ್ಸಾಂಬಾರಿಗಾಗಿರ್ಬೋದು, ಪ್ರತಿಯೊಂದಕ್ಕೂ ಸೊಪ್ಪಂತೂ ನಾನೇ ಬೆಳ್ಕೊತೀನಿ. ನೋಡಿ, ಇದು ಪಾಲಕ್ ಸೊಪ್ಪು ಮೊನ್ನೆನೂ ಹಾರ್ವೆಸ್ಟ್ ಮಾಡಿದ್ದೀನಿ, ಅಂದರೂ ಎಷ್ಟು ಚೆನ್ನಾಗಿ ಚಿಗುರೆಲ್ಲ ಬಂದಿದೆ ನೋಡಿ. ಇನ್ನು ಇದು ಸೇವಂತಿಗೆ ಗಿಡ. ಆ ಸೇವಂತಿಗೆ ಗಿಡದಲ್ಲೂ ಅಷ್ಟೇ ಈ ಸೈಡು ಖಾಲಿ ಇತ್ತಲ್ಲ ಜಾಗ, ಯಾಕೆ ಬಿಡಬೇಕು ಅದು ಖಾಲಿ ಇರೋ ಜಾಗನ ಅಂದ್ಬಿಟ್ಟು ನೋಡಿ ಅದಕ್ಕೂ ನಾನು ಕೊತ್ತಂಬರಿ ಹಾಕ್ಬಿಟ್ಟು ಇವಾಗ ಅದ್ರ ಮೇಲೆ ಮಣ್ಣು ಹಾಕ್ತಾ ಇದ್ದೀನಿ. ನೀವು ಯಾಕೆ ಈ ಥರ ಮಣ್ಣು ಹಾಕಬೇಕು ಮೇಲೆ ಅಂತ ಅಂದರೆ, ಈ ಕೊತ್ತಂಬರಿ ಮತ್ತು ಸಬ್ಸಿಗೆ ಸೊಪ್ಪು ಬೀಜ ಹಾಕಿದಾಗ ಮಾತ್ರ ಅದಕ್ಕೆ ಮಣ್ಣು ಹಾಕಬೇಕು. ಇನ್ನು ಮಾಮೂಲಿ ನಾವು ಅರಿವೆ ಸೊಪ್ಪು ಮತ್ತು ಈ ಥರ ಸೊಪ್ಪೆಲ್ಲ ಬೀಜ ಹಾಕ್ತೀವಲ್ಲ, ಅದಕ್ಕೆ ನೀವು ಮಣ್ಣು ಮೇಲೆ ಹಾಕಬೇಕು ಅನ್ನೋ ಥರ ಏನೂ ಇರಲ್ಲ. ಸುಮ್ಮನೆ ಕೈಯಲ್ಲಿ ಹಿಂಗೆ ಕದಕ್ಬಿಟ್ರೂ ಸಾಕು. ಇದಕ್ಕೆ ಮಾತ್ರ ಕಂಪಲ್ಸರಿ ಮಣ್ಣು ಮೇಲೆ ಹಾಕಲೇಬೇಕು. ಯಾಕೆಂದರೆ ಅದು ನಾವು ನೀರು ಹಾಕಿದಾಗೆಲ್ಲ ಅದು ಮೇಲೆ ಬಂದ್ಬಿಡುತ್ತೆ. ಹಂಗಾಗಿ ಅದು ಸೊಪ್ಪೆಲ್ಲ ಚೆನ್ನಾಗಿ ಬರೋದಿಲ್ಲ. ಈ ಸಬ್ಬಕ್ಕಿ ಸೊಪ್ಪು ಮತ್ತು ಕೊತ್ತಂಬರಿ ಎಲ್ಲ ಚೆನ್ನಾಗಿ ಬರೋದಿಲ್ಲ. ಹಂಗಾಗಿ ನಾನು ಅದಕ್ಕೆ ಮಣ್ಣು ಹಾಕ್ತಾ ಇದ್ದೀನಿ ಅಷ್ಟೇ. ಅಂದರೆ ಇದು ಕೆಲಸ ಮಾಡೋ ಅಷ್ಟೊಂದಿಗೆ ಸಂಜೆ ಆಗೇ ಹೋಯ್ತು, ಕತ್ತಲೆ ಆಗೋಯ್ತು 6 ಗಂಟೆ. ಹಂಗಾಗಿ ನೋಡಿ ನಾನು ಟಾರ್ಚ್ ಹಾಕೊಂಡು ಅದು ನೀರು ಹಾಕ್ತಾ ಇದ್ದೀನಿ. ಫೋನಲ್ಲೇ ಟಾರ್ಚ್ ಆನ್ ಮಾಡಿಕೊಂಡು ಅದಕ್ಕೆ ನೀರು ಹಾಕ್ತಾ ಇದ್ದೀನಿ. 6:30 ಆಗೇ ಹೋಯ್ತು. ಹಂಗಾಗಿ ಇವಾಗೆಲ್ಲ ಲಾಸ್ಟಲ್ಲಿ ನಾನು ಆ ಸೊಪ್ಪಿನ ಬೀಜಗಳನ್ನೆಲ್ಲ ಹಾಕ್ಬಿಟ್ಟು ನೀರು ಹಾಕ್ತಾ ಇದ್ದೀನಿ ನೋಡಿ. ಈ ಸೊಪ್ಪುಗಳಿಗೆ ನೀವು ನೀರು ಹಾಕ್ಬೇಕಾದ್ರೂ ಅಷ್ಟೇ ನೀವು ದಬ ದಬ ಅಂತ ಹುಯ್ಬಾರ್ದು. ಈ ಥರ ಕೈನಲ್ಲಿ ಹಿಂಗೆ ಚುಮ್ಕಿಸ್ಬೇಕು. ಆ ಚುಮ್ಕಿಸ್ದಾಗ್ಲೇ ಬೀಜಗಳೆಲ್ಲ ಮೇಲೆ ಬರೋದಿಲ್ಲ. ಈಗ ನಾವು ದಬ ದಬ ಅಂತ ಹಾಕಿದ್ರೆ ಏನಾಗುತ್ತೆ ಅಂದರೆ ಬೀಜಗಳೆಲ್ಲ ಮೇಲೆ ಬಂದ್ಬಿಡುತ್ತೆ. ಆವಾಗ ಅದು ಸೊಪ್ಪೆಲ್ಲ ಚೆನ್ನಾಗಿ ಬರೋದಿಲ್ಲ. ಹಂಗಾಗಿ ನಾನು ಹೇಳ್ತಾ ಇದ್ದೀನಿ ಅಷ್ಟೇ. ನನಗೆ ಸ್ವಲ್ಪ ಕಮೆಂಟು ಬಂದಿತ್ತು, ಸೊಪ್ಪಿನ ಬೀಜ ಹಾಕಾದ್ಮೇಲೆ ನೀರು ಯಾವ ರೀತಿ ಹಾಕಬೇಕು ಅಕ್ಕ ತೋರಿಸಿ ಅಂತಲೂ ಹೇಳಿದರು. ನೋಡಿ, ಈ ಥರ ಚುಮ್ಕಿಸಿ, ಈ ಥರ ಕೈನಲ್ಲಿ ನೀರು ತಗೊಂಡು ಚುಮ್ಕಿಸಿ. ಇದು ಕೀರೆ ಸೊಪ್ಪಿನ ಬೀಜ, ಅಂದರೆ ಕುಯ್ಕೊಂಡಂಗೆಲ್ಲ ಮತ್ತೆ ಮತ್ತೆ ಚಿಗುರು ಬರುತ್ತೆ ನೋಡಿ, ಆ ಥರ ಕೀರೆ ಸೊಪ್ಪಿದು. ಇದನ್ನು ಮುಂಚೆನೇ ಹಾಕಿದ್ದೆ ನಾನು, ಇದನ್ನೇ ನಾನು ವೀಡಿಯೋ ಮಾಡಿರಲಿಲ್ಲ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ ಅದು ಬೀಜ ಸ್ವಲ್ಪ ಅದು ಬಿಸಿಲಿಲ್ಲ, ಒಣಗೋಕ್ಕಾಗಿಲ್ಲ ಅಂತ ಅಂದ್ಬಿಟ್ಟು ಒಂದು ಸತಿ ಅದ್ರ ಬಗ್ಗೆ ವೀಡಿಯೋನೂ ನಾನು ಹಾಕಿದ್ದೆ. ಅದು ಸುಮಾರು ದಿವಸ ಹಂಗೆ ಇತ್ತು, ಅದು ಸ್ವಲ್ಪ ಗುಂಟು ಗುಂಟು ಥರನೇ ಇತ್ತು. ಅದನ್ನೇ ಹಾಕಿದ್ದೆ, ನೋಡೋಣ ಬರುತ್ತೋ ಇಲ್ವೋ ಅಂತ. ನೋಡಿ, ಆದರೂ ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ ನಾನು ಹಾಕಿದ ಬೀಜ ಎಲ್ಲ ಯಾವುದು ವೇಸ್ಟ್ ಆಗಿಲ್ಲ, ಎಲ್ಲ ಚೆನ್ನಾಗಿ ಬಂದಿದೆ. ನಾನು ಡೌಟಲ್ಲಿ ಹಾಕಿದ್ದೆ, ಬರುತ್ತೋ ಇಲ್ವೋ ಅನ್ನೋ ಡೌಟಲ್ಲಿ ಹಾಕಿದ್ದೆ. ಯಾಕೆಂದರೆ ಅದು ಸೊಪ್ಪು ಬೀಜಕ್ಕೆ ಬಿಟ್ಟಿದ್ದಾಗ ನಾವು ಅದು ಕುಯ್ದಾಗ ಅದು ಚೆನ್ನಾಗಿ ಒಣಗಿರಲಿಲ್ಲ, ತುಂಬ ಮಳೆ ಇತ್ತು. ನಾನು ಮಳೆಗಾಲದಲ್ಲಿ ನೀವು ಸೊಪ್ಪಿನ ಬೀಜ ಎಲ್ಲ ಬಿಡೋಕೆ ಹೋಗಬೇಡಿ ಅಂತಲೂ ನಾನು ಅದ್ರ ಬಗ್ಗೆ ವೀಡಿಯೋನೂ ಮಾಡಿದ್ದೆ. ಹಂಗಾಗಿ ಅದು ಒಣಗೇ ಇರಲಿಲ್ಲ, ಬರುತ್ತೋ ಇಲ್ವೋ ಅನ್ನೋ ಡೌಟಲ್ಲಿ ಹಾಕಿದ್ದೆ. ಆದರೂ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ, ನನಗೆ ತುಂಬಾ ಖುಷಿ ಆಯಿತು. ನೋಡಿ, ಅದು ಪಕ್ಕದ ಪಾಟಲ್ಲಿರೋದು ಪುದೀನ.
ಸೊಪ್ಪಿನ ಬೀಜನ ಬೀಜಕ್ಕೆ ಅಂತ ಬಿಟ್ಟು ಅದನ್ನು ಕುಯ್ದಾಗ 3 ತಿಂಗಳು ಒಣಗೇ ಇರಲಿಲ್ಲ ಅದು. ಹೆಂಗೋ ಹಂಗೋ ಹಿಂಗೋ ಒಣಗಿಸಿ ನೋಡಿ ಇವತ್ತೆಲ್ಲ ಕ್ಲೀನ್ ಮಾಡಿದ್ದೀನಿ. ಅದು ಚಿಲ್ಕರ್ವೆ ಸೊಪ್ಪು. ಇದು ನೋಡಿ ಕೀರೆ ಸೊಪ್ಪಿನ ಬೀಜ ನೋಡಿ ಯಾವ ಥರ ಆಗಿದೆ. ಈ ಥರದ್ದೇ ನಾನು ಹಾಕಿದ್ದೆ, ಆದ್ರೂ ಚೆನ್ನಾಗಿ ಬಂದಿದೆ ನೋಡಿ. ಇದು ಇಷ್ಟು ಒಟ್ಟು ನೋಡಿ, ಎಷ್ಟೊಂದು ಒಟ್ಟು ಸಿಕ್ಕಿದೆ. ಯಾಕೆಂದರೆ ಅದು ಚೆನ್ನಾಗಿ ಒಣಗಿಲ್ವಲ್ಲ, ಹಂಗಾಗಿ ಇಷ್ಟ ಸಿಕ್ಕಿದೆ. ಅದು ಒಟ್ಟು ಥರ ಇದೆಯಲ್ಲ, ಅದನ್ನು ಯಾವುದಾದ್ರೂ ಖಾಲಿ ಇರೋಂತಹ ಪಾಟಲ್ಲಿ ಹಾಕಿದ್ರೆ ಅದರಲ್ಲಿ ಉಳ್ಕೊಂಡಿರೋಂತಹ ಬೀಜಗಳೆಲ್ಲ ಚೆನ್ನಾಗಿ ಬರುತ್ತೆ ಸೊಪ್ಪು. ನೋಡಿ, ಅದು ಚಿಲ್ಕರ್ವೆ ಸೊಪ್ಪು. ಇದು ಮಾತ್ರ ಹೀರೆ ಸೊಪ್ಪಿನ ಬೀಜ. ನೋಡಿ, ಅದು ಚೆನ್ನಾಗಿ ಒಣಗಿಲ್ಲ ನೋಡಿ, ಹೆಂಗೆ ಗುಂಟು ಗುಂಟು ಥರನೇ ಇದೆ ನೋಡಿ, ಆದರೂ ಬರುತ್ತೆ ಸೊಪ್ಪು ಚೆನ್ನಾಗಿ. ಈ ವಿಡಿಯೋ ಇಷ್ಟ ಆದರೆ ಬೇರೆಯವ್ರಿಗೂ ಶೇರ್ ಮಾಡಿ, ಹಾಗೆ ಒಂದು ಲೈಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ಟೇಕ್ ಕೇರ್, ಬಾಯ್.